ಸುದೀಪ್ ಅಣ್ಣ, Darshan ಅಣ್ಣ ಇಬ್ರು ಅಣ್ಣ ತಮ್ಮಂದ್ರು ಇದ್ದಂಗೆ. ಓಕೆನಾ? ಅಷ್ಟೇ. ಇದಕ್ ಮೇಲೆ ನಾವೇನು ಮಾತಾಡಕ್ಕಾಗಲ್ಲ. ಮೀಡಿಯಾ ಮುಂದೆ ನಾವೇನು ಮಾತಾಡಕ್ಕಾಗಲ್ಲ ಸರ್. ಇಲ್ಲೊಂದು ಕ್ಯಾಮ್ರಾ ಇರುತ್ತೆ, ಅಲ್ಲೊಂದು ಕ್ಯಾಮ್ರಾ ಇರುತ್ತೆ. ಇದ್ರ ಮುಂದೆ ನಾನೇನು ಮಾತಾಡಕ್ಕಾಗಲ್ಲ. ಓಕೆನಾ? ನಾವ್ ಯಾವತ್ತಿದ್ರೇನು dboss fan. ಆಕಾಶದಲ್ಲಿರೋದು ಏಳೇ ಬಣ್ಣ, ಡೈರೆಕ್ಷನ್ ಅಲ್ಲಿ ನಮ್ಮ ಅಭಿ ಅಣ್ಣ.
ಹಾಂ ಬ್ರದರ್, ಓಪನ್ ನೀವೆಲ್ಲ ಮೀಡಿಯಾದವ್ರಿಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಕನ್ನಡ ಚಿತ್ರರಂಗ, ಕನ್ನಡ ದಯವಿಟ್ಟು ಪ್ರತಿಯೊಬ್ಬರು ಬಂದು ಚಿತ್ರ ನೋಡಿ. ಯಾಕಂದ್ರೆ ಸ್ಟಾರ್ ವಾರ್ ಬೇಡ, ಆಮೇಲೆ 100 ಕೋಟಿ 200 ಕೋಟಿ ಆಮೇಲೆ 500 ಕೋಟಿಗೆ ಸಪೋರ್ಟ್ ಮಾಡಬೇಡಿ. ಒಳ್ಳೆ ಕತೆ ಆಗಿರ್ತಾರಲ್ಲ, ಅದನ್ನ ದಯವಿಟ್ಟು ಆ ಚಿತ್ರಕ್ಕೆ ಬೆಲೆ ಕೊಡಿ. 200 ಕೋಟಿ 300 ಕೋಟಿ ಬೇರೆ ತೆಗಿಬೋದು, ಆದ್ರೆ ಅವಾಗಿದ್ದಿದ್ದ ಜನ್ರೇಷನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಅನಂತ್ ಆಗಿರ್ಬೋದು, ಶ್ರೀನಾಥ್ ಅವರು ಇರ್ಬೋದು, ಶಂಕರ್ನಾಗಿರ್ಬೋದು. ಆದ್ರೆ ಇವತ್ತು ನಾವು ಓಪನ್ ಆಗಿ ಹೇಳ್ತಾ ಇದೀವಿ, ಚಿತ್ರ ಚೆನ್ನಾಗಿದೆ. ದಯವಿಟ್ಟು ನಮ್ಮ ಪ್ರಾಮಿಸ್ ಯಾರು ನಮ್ಮನ್ನು ಕರ್ಕೊಂಬಂದಿಲ್ಲ. ನಾವು ನಮ್ಮ ಅಣ್ಣಮ್ಮ ತಾಯಿ ದರ್ಶನ ಮಾಡಕ್ ಬಂದಿದ್ವು, ನಾವು ನೋಡಿದ್ವು, ಡೈರೆಕ್ಟರ್ ನೋಡಿದ್ವು. ಪ್ರತಿಯೊಬ್ರು ಕನ್ನಡ ಚಿತ್ರರಂಗಕ್ಕೆ ಏನಕ್ಕೆ ಸಪೋರ್ಟ್ ಮಾಡ್ಬೇಕಂದ್ರೆ, ಇದು ಒಂದು ಲವ್ ಸ್ಟೋರಿ ಇದೆ, ಅದಾದ್ಮೇಲೆ ಒಂದು ಹೆಂಡತಿ ಸಂಬಂಧ ಇದೆ, ಅದಾದ್ಮೇಲೆ ತಂದೆ ಮಗಳ ಸಂಬಂಧ ಇದೆ, ಅಪ್ಪ ಮಗನ ಸಂಬಂಧ ಇದೆ, ಆಮೇಲೆ ಒಂದು ಆಂಟಿ ಬಂದ್ಬಿಟ್ಟು ಊಟ ತಿಂಡಿದ್ರಲ್ಲೂ ಸಪೋರ್ಟ್ ಇದೆ. ಯಾಕಂದ್ರೆ ತಾಯಿ ಊಟ ಮಾಡಿದಷ್ಟು ಮಕ್ಕಳು ಬೆಳೀತಾರೆ ಚೆನ್ನಾಗಿ. ಹಾಗಾಗಿ ಈ ಚಿತ್ರನ ಪ್ರತಿಯೊಬ್ರು ನೋಡೋಕೆ ಏನಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಬ್ಬ ಯಾವ್ದೋ ಒಂದು ಯೂತು ಅಭಿ ಅವರು ಅಂತ ನನಗೆ ಗೊತ್ತಿಲ್ಲ, ಆ ವ್ಯಕ್ತಿ ಯಾರ ನನಗೆ ಗೊತ್ತಿಲ್ಲ, ಡೈರೆಕ್ಷನ್ನು, ಕತೆ, ಚಿತ್ರಕತೆ ನಿರ್ದೇಶನ ಮಾಡಿದ್ದಾರೆ. ದಯವಿಟ್ಟು ಬಂದು ಚಿತ್ರ ನೋಡಿ. ಆಮೇಲೆ ಹೀರೋ ಆಬ್ಸಲ್ಯೂಟ್ಲಿ ಸೂಪರ್ ಆಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಯಾವತ್ತೂ ಅಷ್ಟೇ ನಮ್ಮ ಶಿವಣ್ಣ ಫ್ಯಾನ್ಸ್ ಆಗಿರ್ಬೋದು, ರಾಜ್ಕುಮಾರ್ ಕುಟುಂಬ ಆಗಿರ್ಬೋದು, ಕನ್ನಡಿಗರಾಗಿರ್ಬೋದು, ಕನ್ನಡ ಚಿತ್ರರಂಗಕ್ಕೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡ್ತಾರೆ. ಪಕ್ಕದಲ್ಲಿ ದೊಡ್ಡವರವ್ರೆ, ಪಕ್ಕದಲ್ಲಿ ಚಿಕ್ಕವರು ಇದ್ದಾರೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದಯವಿಟ್ಟು ಯಾವುದೇ ಚಿತ್ರ ಆಗಿರ್ಬೋದು ಸಪೋರ್ಟ್ ಮಾಡಿ. ಎಲ್ರಿಗೂ ಮೀಡಿಯಾದವ್ರಿಗೆ ಲವ್ you. ಯಾಕಂದ್ರೆ ಹೊಸದು ನಮಗೆಲ್ಲ ಇದೆಲ್ಲ ನಾವು ರಿವ್ಯೂ ಕೊಡೋಕೆ ಬರಲ್ಲ. ನಾವು ಯಾವತ್ತೂ ಅಷ್ಟೇ ಇಲ್ಲೇನು ಬರುತ್ತೆ ಅದನ್ನ ಮಾತಾಡ್ತೀವಿ ಹೊರತು ಇಲ್ಲೆಲ್ಲ ಯಾವ್ದು ಬರುತ್ತೆ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಯಾವುದೇ ಮೀಡಿಯಾ ಆಗಿರ್ಬೋದು, ಏನೇ ಆಗಿರ್ಬೋದು, ಕನ್ನಡಕ್ಕೆ ಫಸ್ಟು ಪ್ರಿಫರೆನ್ಸ್ ಕೊಡಿ, ಕನ್ನಡ ಚಿತ್ರಗಳಿಗೆ ಪ್ರಿಫರೆನ್ಸ್ ಕೊಡಿ. ಕರ್ನಾಟಕದಲ್ಲಿ ಎಲ್ಲ ದೊಡ್ಡ ಮಟ್ಟದಲ್ಲೇ ಸಕ್ಸಸ್ ಆಗುತ್ತೆ. 100 ಕೋಟಿ 200 ಕೋಟಿ ಅಲ್ಲ, ಒಂದು ಕುಟುಂಬ ಸಮೇತ ಎಲ್ಲ ಹೆಣ್ಮಕ್ಳು ಬಂದು ಈ ಚಿತ್ರನ ನೋಡಬೇಕು, ನೋಡಿ ಬೆಳೆಸಿ ಅಂತ ಈ ಮುಖಾಂತರ ಹೇಳ್ತೀರಿ. ಅಭಿ ಅವರೇ ಸೂಪರ್ ಡೈರೆಕ್ಷನ್ ಮಾಡಿದ್ರು ಅಭಿ ಅವರು, ಸೂಪರ್ ಸೂಪರ್.
ನಾನೊಂದ್ ಮಾತು ಹೇಳ್ತೀನಿ, ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಆಕಾಶದಲ್ಲಿರೋದು ಏಳು ಬಣ್ಣ, ಕಾಮನ ಬಿಲ್ಲು, ಡೈರೆಕ್ಷನ್ ಅಲ್ಲಿ ನಮ್ಮ ಅಭಿ ಅಣ್ಣ ಅಷ್ಟೇ. ನಾವು ಅವ್ರಿವ್ರ ತರ ಎಲ್ಲ ಹೊಡೆಯಕ್ ಬರಲ್ಲ ಗುರು. ಇರೋದ್ನ ನನ್ನ ಮನ್ಸಿಗೆ ಬಂದಿದ್ದು ನಾನು ಹೇಳ್ದೆ ಅಷ್ಟೇ. ನೋಡ್ರಿ, ಫ್ಯಾಮಿಲಿ ಸಮೇತ ಬನ್ನಿ, ಆರಾಮಾಗಿ ಬನ್ನಿ. ಒಳ್ಳೆ ಎಂಟರ್ಟೈನ್ಮೆಂಟ್ movie, ಸೂಪರ್ ಆಗೇ ಇದೆ movie. ನಮ್ಮ ಅಮ್ಮನಾಣೆಗೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಫ್ಯಾಮಿಲಿಗೆ ಎಂಟರ್ಟೈನ್ಮೆಂಟ್ movie ಗುರು, ಸೀರಿಯಸ್ ಆಗಿ.
ಸುದೀಪ್ ಅವ್ರ ಫ್ಯಾನ್ಸ್ಗೆ, Darshan ಫ್ಯಾನ್ಸ್ಗೆ ಏನೋ ಹೇಳ್ತಾ ಇದ್ರಿ.
ಸರ್, ಸುದೀಪ್ ಅಣ್ಣ, Darshan ಅಣ್ಣ ಇಬ್ರು ಅಣ್ಣ ತಮ್ಮಂದ್ರು ಇದ್ದಂಗೆ, ಓಕೆನಾ? ನಾವು ಯಾವತ್ತಿದ್ರೇನು dboss fan, ಓಕೆನಾ? ಅಷ್ಟೇ. ಇದಕ್ಕೆ ಮೇಲೆ ನಾವೇನು ಮಾತಾಡೋಕ್ಕಾಗಲ್ಲ. ಮೀಡಿಯಾ ಮುಂದೆ ನಾವೇನು ಮಾತಾಡೋಕ್ಕಾಗಲ್ಲ ಸರ್. ಇಲ್ಲೊಂದು ಕ್ಯಾಮ್ರಾ ಇರುತ್ತೆ, ಅಲ್ಲೊಂದು ಕ್ಯಾಮ್ರಾ ಇರುತ್ತೆ. ಇದ್ರ ಮುಂದೆ ನಾನೇನು ಮಾತಾಡೋಕ್ಕಾಗಲ್ಲ. ಆಕಾಶದಲ್ಲಿರೋದು ಏಳು ಬಣ್ಣ, ಡೈರೆಕ್ಷನ್ ಅಲ್ಲಿ ನಮ್ಮ ಅಭಿ ಅಣ್ಣ ಅಷ್ಟೇ.